ಈಗ ನಾನು ಹೇಳ್ತಾ ಇರೋಂಥದ್ದು ಏನಂದರೆ, ಆರೋಪಿ ನಾವು ಲೊಕೇಶನ್ ಸಮೇತ ಕೊಡ್ತೀವಿ, ಯಾಕೆ ಅರೆಸ್ಟ್ ಮಾಡ್ತಾ ಇಲ್ಲ? ಅರೆಸ್ಟ್ ಮಾಡಿ ಪೊಲೀಸ್ ಸ್ಟೇಷನ್ ಕರ್ಸ್ಕೊಂಡಿರೋ ಅಂಥ ವ್ಯಕ್ತಿನ ಯಾಕೆ ಬಿಟ್ಟು ಕಳಿಸಿದ್ರಿ? ಅಲ್ಲಿ ನಡೆದಿರೋ ಅಂಥ ಹಿನ್ನೆಲೆ ಏನು? ಇದೆಲ್ಲ ದೊಡ್ಡ ಹಗರಣ ಅಲ್ಲಣ್ಣ. ಎಲ್ಲ ನಮ್ಮ ಆನೇಕಲ್ ತಾಲೂಕು ಮಾಧ್ಯಮ ಮಿತ್ರರಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಇವತ್ತಿನ ದಿನ ಆನೇಕಲ್ ಭಾಗದಲ್ಲಿ ಪತ್ರಿಕಾಗೋಷ್ಠಿ ಕರೆಯೋದಕ್ಕೆ ಕಾರಣ, ಒಂದಷ್ಟು ಹಣವಂತರಿಂದ ಪ್ರಜಾಪ್ರಭುತ್ವಕ್ಕಾಗ್ತಾ ಇರೋಂತಹ ಧಕ್ಕೆ, ಇದನ್ನು ಖಂಡಿಸಿ ಈ ಒಂದು ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ಯಾವ್ಯಾವ ಥರ ಪ್ರಜಾಪ್ರಭುತ್ವಕ್ಕೆ ತೊಂದರೆ ಮಾಡ್ತಾಯಿದ್ದಾರೆ, ಯಾವ್ಯಾವ ಥರ ಕಾನೂನನ್ನು ದುರುಪಯೋಗ ಮಾಡ್ಕೊತಾ ಇದ್ದಾರೆ, ಈ ವಿಚಾರಗಳನ್ನೆಲ್ಲ ಮಾಧ್ಯಮ ಮಿತ್ರರ ಮುಖಾಂತರ ತಿಳಿಸಿ ಮುಂದಿನ ಹೋರಾಟಗಳನ್ನ ಮಾಡೋದಕ್ಕೆ ಒಂದು ಪತ್ರಿಕಾಗೋಷ್ಠಿ ಕರೀತಾ ಇದ್ದೀವಿ. ಈ ಒಂದು ಪತ್ರಿಕಾಗೋಷ್ಠಿಗೆ ಮುಖ್ಯವಾಗಿ ನಮ್ಮ ಅಂಬೇಡ್ಕರ್ ಸೇವಾ ಸಮಿತಿ ಕರ್ನಾಟಕ ಸಂಘಟನೆಯ ಜಿಲ್ಲಾ ಮುಖಂಡರಾಗಿರುವಂತಹ ಕುಮಾರಣ್ಣವರು ಬಂದಿದ್ದಾರೆ. ಅದೇ ರೀತಿ ನಮ್ಮ ಜಿಲ್ಲಾ ಸಂಘಟನೆ ಮುಖ್ಯಸ್ಥರಾದಂತಹ ನಮ್ಮ ಕೊಪ್ಪಗೇಟ್ ರಮೇಶಣ್ಣವರು ಬಂದಿದ್ದಾರೆ. ಜೊತೆಗೆ ನಮ್ಮ ಸಂಘಟನೆ ಪದಾಧಿಕಾರಿಗಳಾದಂತಹ ನಮ್ಮ ಚಲಪತಣ್ಣವರು, ಗೋವಿಂದಣ್ಣವರು, ಮತ್ತು ದೇವರಾಜು,
ಕೃಷ್ಣಣ್ಣ,
ಕೃಷ್ಣಣ್ಣ, ಮತ್ತು ಶಂಕರಣ್ಣ, ಮತ್ತು ಎಲ್ಲ ನಾಗೇಶ್
ಶಂಕರಣ್ಣ, ನಾಗೇಶ್. ಕಂಪ್ಲೀಟ್.
ಆ ವ್ಯಕ್ತಿ ಕಂಪ್ಲೇಂಟ್ ದೂರದಾರ. ಇಷ್ಟು ಜನ ಇವತ್ತಿನ ದಿನ ನಮ್ಮ ಈ ಒಂದು ಪತ್ರಿಕಾ ಮಾಧ್ಯಮ ಗೋಷ್ಠಿಯಲ್ಲಿ ಕೂತ್ಕೊಂಡಿದ್ದೀವಿ ಸರ್. ಏನು ವಿಚಾರ ಅಂದರೆ, ಒಂದು ನಿರ್ಮಾಣ ಶೆಲ್ಟರ್ಸ್ಗೆ ಕೋರ್ಟಿಂದ ಸಿಕ್ಕಿರೋಂತಹ ಸ್ಟೇಗಳು 100ಕ್ಕೂ ಹೆಚ್ಚು ಸ್ಟೇಗಳು. ಇದಕ್ಕೆ ಸಂಬಂಧಪಟ್ಟಂಗೆ ಮಾನ್ಯ ಸರ್ಕಾರ ಒಂದು ಸಮಿತಿನ ರಚನೆ ಮಾಡ್ತೈತಿ. ಇವರ ಅಕ್ರಮಗಳನ್ನ, ಹಗರಣಗಳನ್ನೆಲ್ಲ ಬಯಲಿಗೆಳಿಬೇಕು, 1000ಕ್ಕೂ ಹೆಚ್ಚು CS ಸೈಟ್ಗಳೈತೆ, ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ಒಳ್ಳೆಯ ವರದಿ ಶುರು ಮಾಡಿ ಆ ವರದಿನ ಸಲ್ಲಿಕೆ ಮಾಡಬೇಕು ಅಂತೇಳ್ಬಿಟ್ಟು ಒಂದು ಈ SIT ತನಿಖೆ ತಂಡ ಯಾವ ಥರ ರಚನೆ ಮಾಡ್ತಾರೋ ಅದೇ ಥರ ಇವ್ರಿಗೂ ಒಂದು ದೊಡ್ಡ ತಂಡನೇ ಸರ್ಕಾರದಿಂದ ರಚನೆ ಮಾಡಿಬಿಡ್ತಾರೆ. ಆದರೆ ಇಲ್ಲಿರೋ ಅಂಥ ಆ ಸ್ಟೇ ಪಾಟೀಲ್ ಏನು ಮಾಡ್ತಾನಂದರೆ, ಆ ಒಂದು ವರದಿ ಕೂಡ ನೀಡಬಾರ್ದು ಅಂತ ಹೇಳ್ಬಿಟ್ಟು ಸ್ಟೇ ತೊಗೊಂಡ್ಬರ್ತಾನೆ. 100ಕ್ಕೂ ಹೆಚ್ಚು ಸ್ಟೇಗಳು.
ಇದಕ್ಕೆ ಸಂಬಂಧಪಟ್ಟಂಗೆ ನಾವೇನು ಮಾಡ್ತೀವಿ, ಈಗ ಮೊದಲಿಗೆ ಅಲ್ಲೇ ಕೆಲಸ ಮಾಡ್ತಾ ಇದ್ದಂತಹ ಕಾಂತರಾಜ್ ಅನ್ನೋರಿಗೆ ತೊಂದರೆ ಆಗಿರುತ್ತೆ. ನಾನು ಮೈನ್ ಈ ಕೇಸಲ್ಲಿ ನಿರ್ಮಾಣ ಶೆಲ್ಟರ್ಸ್ ಹೋರಾಟದಲ್ಲಿ ಇನ್ವಾಲ್ವ್ ಆಗೋದ ಕಾರಣವೇ ನಮ್ಮ ಕಾಂತರಾಜ್ ಅವ್ರ ಕೇಸು.
ಹೌದು.
ಅದಕ್ಕೆ ಸಂಬಂಧಪಟ್ಟಂಗೆ ನೋಡಿ, ಇದು 7ನೇ ತಿಂಗಳು 8ನೇ ತಾರೀಕು, ಅಂದರೆ ಜುಲೈ 8ನೇ ತಾರೀಕು FIR ಆತೈತಿ. FIR ಆಗಿ 3-4 ದಿನ ಆದರೂ ಆರೋಪಿಗಳನ್ನ ಅರೆಸ್ಟ್ ಮಾಡಲ್ಲ. ನಾವು ಕೇಳಿದ್ವಿ, ದಯವಿಟ್ಟು ಒಬ್ಬರನ್ನ ಆರೋಪಿನಾದರೂ ಅರೆಸ್ಟ್ ಮಾಡಿರಿ ಅಂತ ಹೇಳ್ಬಿಟ್ಟು ಕೇಳಿದ್ವಿ. ಯಾವುದೇ ಆರೋಪಿನ ಅರೆಸ್ಟ್ ಮಾಡಿರಲ್ಲ. ಅವ್ರೇನು ಮಾಡ್ತಾರೆ, ಹೈಕೋರ್ಟಲ್ಲಿ ಬೇರೆಯವನ ಹೆಸರು ತೋರಿಸ್ಬಿಟ್ಟು ಸ್ಟೇ ತೊಗೊಂಬಂದ್ಬಿಡ್ತಾರೆ.
ಅಖಿಲ್ ಆದಿತ್ಯ ಅಂತ.
ಅಖಿಲ್ ಆದಿತ್ಯ ಅನ್ನೋ ಒಬ್ಬ ವ್ಯಕ್ತಿನ ತೋರಿಸ್ಬಿಟ್ಟು ಸ್ಟೇ ತೊಗೊಂಬರ್ತಾರೆ. ಈ FIRಗೆ ಸಂಬಂಧಪಟ್ಟಂಗೆ ನಿಮ್ಮ ಕೈ ಕೊಟ್ಟಿದ್ದೀನಿ FIR copy. ಎರಡನೇ ವಿಚಾರ,
ಧನಲಕ್ಷ್ಮಿ.
ಅಲ್ಲ ಅಲ್ಲ ಇಲ್ಲ, ಇದೆಲ್ಲ ಧನಲಕ್ಷ್ಮಿ ಅವ್ರದ್ದು ಇನ್ನೊಂದು ಐತೆ ನೋಡಿ.
ಇದು ಧನಲಕ್ಷ್ಮಿ. 8ನೇ ತಿಂಗಳಲ್ಲಿ, 7ನೇ ತಿಂಗಳಲ್ಲಿ, ಅದು 8ನೇ ತಿಂಗಳಲ್ಲಿ.
ಹಾಂ ನೋಡಿ ಸರ್, 8ನೇ ತಿಂಗಳು ಆಗಸ್ಟ್ 2ನೇ ತಾರೀಕು ಅಲ್ಲೇ ಕೆಲಸ ಮಾಡೋಂತಹ ಧನಲಕ್ಷ್ಮಿ ಅವ್ರಿಗೆ CS site ಮಾರಿ ವಂಚನೆ ಮಾಡಿರೋದಕ್ಕೆ ಸಂಬಂಧಪಟ್ಟಂಗೆ FIR ಆತೈತಿ. ಈ FIRಲ್ಲಿ ಯಾವುದೇ ಕೋರ್ಟ್ ಸ್ಟೇ ಸಿಗಲ್ಲ, ಯಾವುದೇ ಬೇಲ್ ಸಿಗಲ್ಲ. ಅದು ನಿಮ್ಮ ಕೈ ಕೊಟ್ಟಿದ್ದೀನಿ, ಯಾವುದೇ ಬೇಲ್ ಸಿಗಲ್ಲ. 25 ದಿನ ಆರೋಪಿಗಳೆಲ್ಲ ಅಬ್ಸ್ಕ್ಯಾಂಡ್ ಆಗಿಬಿಟ್ಟಿರ್ತಾರೆ. 25 ದಿನ ಎಲ್ಲ ಆರೋಪಿಗಳು ಅಬ್ಸ್ಕ್ಯಾಂಡು. ನಾನು ಹೇಳಿದ್ದೆ, ಇದೇ ಮಾಧ್ಯಮ ಮಿತ್ರರ ಮುಖಾಂತರ ಕೂತ್ಕೊಂಡು ಇಲ್ಲೇ ಕೂತ್ಕೊಂಡು ಹೇಳಿದ್ದೆ, ಎಲ್ಲ ಆರೋಪಿಗಳು ಅರೆಸ್ಟ್ ಆಗಿ ಜೈಲಿಗೆ ಹೋಗ್ತಾರೆ ಅಂತ. ಅದು ನಮ್ಮ ಧನಲಕ್ಷ್ಮಮ್ಮನವ್ರ ಕೇಸಲ್ಲಿ 25 ದಿನ ಎಲ್ಲ ಆರೋಪಿಗಳು ಬೇರೆ ಕಡೆ ಓಡೋಗಿರ್ತಾರೆ, ಇನ್ವಾಲ್ವ್ ಲಕ್ಷ್ಮೀನಾರಾಯಣ್ ಸಮೇತ. 25 ದಿನ ಇವ್ರು ಸಿಗಲ್ಲ. ಹಿಡಿಬೇಕು ಅಂತ ಹೇಳ್ಬಿಟ್ಟು ಮನ್ಸು ಮಾಡಿದರೆ ಪೊಲೀಸ್ ಅವ್ರಿಗೇನು ದೊಡ್ಡ ವಿಚಾರ ಅಲ್ಲ. ಬಟ್ ಏನೋ ಈಗ ನಾವು ಒಂದು ಆರೋಪ ಮಾಡೋದು, ಏನೋ ದುಡ್ಡು ಕಾಸು ತಗೊಂಡು ಏನೋ ಮಾಡಿಬಿಟ್ಟಿದ್ದಾರೆ, ಬೇರೆ ಥರ ಮಾಡಿಬಿಟ್ಟಿದ್ದಾರೆ, ಈ ಥರ ಆರೋಪಗಳು ಮಾಡೋದು ಅಷ್ಟೊಂದು ಸೂಕ್ತ ಅಲ್ಲ. ಆದರೆ ಆರೋಪಿಗಳನ್ನ ಅರೆಸ್ಟ್ ಮಾಡಿಲ್ವಲ್ಲ, ಮನ್ಸಿಗೆ ನೋವಾಗುತ್ತೆ. ಇಲ್ಲಿ ತನಕ FIR ಆಗದಿರೋಂಥ ವ್ಯಕ್ತಿಗಳ ಮೇಲೆ FIR ಆಗೈತೆ, ಸತ್ಯ ಬೆಳಕಿಗೆ ಬರ್ತೈತೆ, ಆಚೆ ಬರ್ತೈತೆ ನೋಡಿ. ಎರಡೂ FIRಗಳಾಗಿರೋ CS ಐಟಿಗಳಿಗೆ ಸಂಬಂಧಪಟ್ಟಂಗೆ FIR ಮಾಡೋಕ್ಕಾಗಲ್ಲ ಅಂದ್ರಲ್ಲ, ಕಂಪ್ಲೇಂಟ್ ಕೊಟ್ಟು FIR ಮಾಡಿಸಿದ್ವಪ್ಪ, ಒಂದು ಕಾಂತರಾಜ್ದು, ಇನ್ನೊಂದು ಧನಲಕ್ಷ್ಮಮ್ಮಂದು. ಇದಕ್ಕೆ ಸಂಬಂಧಪಟ್ಟಂಗೆ 25 ದಿನ ಆರೋಪಿಗಳು ಅಬ್ಸ್ಕ್ಯಾಂಡಿಂಗಲ್ಲಿದ್ದರು, ಸ್ಟೇ ಸಿಗ್ದಿರ ಇದ್ದರು, ಬೇಲ್ ಸಿಗ್ದಿರ ಇದ್ದರು, ಪೊಲೀಸ್ನವ್ರು ಅರೆಸ್ಟ್ ಮಾಡಲ್ಲ. ಇದಾದಮೇಲೆ ಏನಾಗ್ತೈತಿ, ಮತ್ತೆ 9ನೇ ತಿಂಗಳು 2ನೇ ತಾರೀಕು ಗಣೇಶ ಉತ್ಸವಗಳು ಮಾಡ್ತಾ ಇರ್ತಾರೆ 1ನೇ ತಾರೀಕು. ಅಲ್ಲಿ ಎಲ್ಲ ಕುಡ್ಕೊಂಡವ್ರಣ್ಣ, ಕುಡಿದ್ಬಿಟ್ಟು ಡ್ಯಾನ್ಸ್ಗಳಾಡ್ತಾ ಇರೋದವರು. ಎಲ್ಲೇ ಗಣೇಶ ಉತ್ಸವಗಳಲ್ಲಿ ಕುಡ್ಕೊಂಡು ಡ್ಯಾನ್ಸ್ ಆಡ್ತಾ ಇರೋವಾಗ ಎಷ್ಟೆಷ್ಟು ರಾಧಾಂತಗಳು ಮಾಡಿದ್ದಾರೆ ಗೊತ್ತಾ ಅವರು. ಎಷ್ಟು ಜನರ ಮೇಲೆ ಅಟ್ಯಾಕ್ ಮಾಡೋಂಥ ಕೆಲಸ, ಈ ಬಣ್ಣಗಳಾಕುವಂಥ ಕೆಲಸ, ಬೇರೆ ಥರ ಮಾಡೋಂಥ ಕೆಲಸ, ತಮಟೆಗಳು ಹಾಕ್ಕೊಂಡು ಡ್ಯಾನ್ಸ್ಗಳು ಆಡ್ಕೊಂಡು ನಮ್ಮ ಹುಡುಗರು ನೋಡಿಯೋಂಥ ಕೆಲಸ. ಮತ್ತು ನಮ್ಮ ನಾಗೇಶ್ ಅನ್ನೋ ಹುಡುಗ ಅಲ್ಲೇ ಇರ್ತಾನೆ, ಆ ಹುಡುಗನ ಹಿಗ್ಗ ಮಗ್ಗ ಹೊಡಿತಾರೆ ಆ ಲೇಔಟಲ್ಲಿ. ಕೆಟ್ಟ ಕೆಟ್ಟ ಮಾತುಗಳೆಲ್ಲ ಬೈತಾರೆ, ಆ ನಾಯಿಗಳನ್ನ ಒಳಗೆ ಸೇರಿಸ್ಬಾರ್ದು ಹಂಗೆ ಹಿಂಗೆ ಅಂತೇಳ್ಬಿಟ್ಟು. ಅದಕ್ಕೆ ಸಂಬಂಧಪಟ್ಟಂಗೆ 2ನೇ ತಾರೀಕು FIR ಆತಿತ್ತಪ್ಪ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಹೈಕೋರ್ಟಲ್ಲಿ ಸ್ಟೇ ಹಾಕಿರ್ತಾರೆ. ನಾನು ಈ ವ್ಯಕ್ತಿನ ಕರ್ಕೊಂಡೋಗಿ ಸ್ಟೇ ಕೊಡಬಾರ್ದು ಅಂತ ಹೇಳ್ಬಿಟ್ಟು ಎಲ್ಲ ಮಾಡಿ ಕಾನೂನಾತ್ಮಕವಾಗಿ ನಾವು ಹೋರಾಟ ಮಾಡ್ತೀವಿ. ಸರ್ಕಾರ ಇದು ಹೈಕೋರ್ಟಿಂದ ಸ್ಟೇ ಸಿಗಲ್ಲ, ವೇಕೆಂಟ್ ಆಗೈತಿ. ಈಗಲೂ ಆರೋಪಿಗಳು ಆಚೆ ಓಡಾಡ್ಕೊಂಡಿದ್ದಾರೆ, ಇನ್ನೂ ಆರೋಪಿಗಳು ಕೈಗೆ ಸಿಗಲಿಲ್ಲ. ಈಗ ಆ ವ್ಯಕ್ತಿಗೆ ಏಟು ಬಿದ್ದೈತಲ್ಲ, ಅಲ್ಲಿಗೆ ಸರ್ಕಾರದಿಂದ SC ST ಕಾಯ್ದೆಗಳಿಗೆ ಮತ್ತು ಪೊಲೀಸ್ ಅಧಿಕಾರಿಗಳಿಂದ SC ST ಕಾಯ್ದೆಗಳಿಗೆ ಆಗ್ತಾ ಇರೋಂಥ ಮೋಸ ಎಂಥ ಮೋಸ, ಅನ್ಯಾಯ ಅಲ್ವಾ? ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಮುಂದಿನ ದಿನಗಳಲ್ಲಿ ಈಗ ಇಷ್ಟು ದಿನ ನಾವು ನೋಡೋಣ, ನಾನು ಇಲ್ಲಿ ಪ್ರೆಸ್ ಮೀಟ್ ಮಾಡಿನೇ 2 ತಿಂಗಳಾಯಿತು. ಇಷ್ಟು ದಿನ ನಾವು ನಿರಂತರವಾಗಿ ನೇರವಾಗಿ ಇವರು ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತಾ ಬರ್ತಾಯಿದ್ದೀವಿ. ಮುಂದಿನ ದಿನಗಳಲ್ಲಿನೂ ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತೀವಿ. ಇಷ್ಟು ಪ್ರಕರಣಗಳಾದರೂ ಈ ಆರೋಪಿಗಳನ್ನ, ಈ ಭೂಗಳನ್ನ ನಾನು ಹೋರಾಟ ಮಾಡ್ತೀನಿ ಅಂತ ಬಿಟ್ಟು ಬಂದು ಆಪೋಸಿಟ್ ಅವ್ರ ಹತ್ರ ಶಾಮೀಲಾಗಿರೋಂಥ ನಮ್ಮ ಕಾರಂ ಭೂಗಳ ಸದಾನಂದನ, ಅಲ್ಲ ಸದಾನಂದ ಗಣೇಶ ಉತ್ಸವ ಮಾಡ್ತಾಯಿದ್ರೆ ಎಲ್ಲನೂ ನೋಡಿದರೆ ನಿಕ್ಕರ್ಗಳು ಹಾಕೊಂಡು ಡ್ಯಾನ್ಸ್ ಆಡ್ತಾರೋ? ಎಲ್ಲನೂ ನೋಡಿದ್ದೀರೇನಪ್ಪ? ಅಲ್ಲ, ಅವನೊಂದು ರೆಸ್ಪಾನ್ಸಿಬಿಲಿಟಿ ಪರ್ಸನ್ ಅಂತೆ ಅಲ್ಲಿ ಲೇಔಟಲ್ಲಿ. ಫಸ್ಟ್ ಅವನೇ ಈ ವಿಚಾರದಲ್ಲಿ ಇದು CA site, ಇದು ಲೇಔಟು, ಇವರೆಲ್ಲ ಕಳ್ಳರು, ಇವರೆಲ್ಲ ದರೋಡೆಕೋರರು, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಹೋರಾಟ ಮಾಡಿರೋದು ಅವನೇ. ಇವಾಗ ನಿರ್ಮಾಣ ಶೆಲ್ಟರ್ಸ್ ಲೇಔಟ್ಗೆ ಇವನು ಮ್ಯಾನೇಜರು ಇವಾಗ. ಅಲ್ಲ, ದೊಡ್ಡ ಹೋರಾಟಗಾರಲ್ಲ ಸದಾನಂದ, ಅಷ್ಟು ದೊಡ್ಡ ಹೋರಾಟಗಾರ, ನಿರ್ಮಾಣ ಶೆಲ್ಟರ್ಸ್ ಮ್ಯಾನೇಜರು ಗಣೇಶ ಉತ್ಸವ ಮಾಡ್ಕೊಂಡು ನಿಕ್ಕರ್ಗಳಾಗಿದೆ ಡ್ಯಾನ್ಸ್ ಆಡೋದು. ಡ್ಯಾನ್ಸ್ ಆಡ್ಕೊಂಡು ಮನ್ಸಿಗೆ ಬಂದವ್ರನ್ನೆಲ್ಲ ಬೈಯೋದು, ಮನ್ಸಿಗೆ ಬಂದವ್ರಿಗೆ ಆ ಥರ ಬೇಕಾದರೆ ಆ ಥರ ನಡ್ಕೊಳ್ಳೋದು. ಇವಾಗ ಅದಕ್ಕೆ ಸಂಬಂಧಪಟ್ಟಂಗೆ ಏನಾಗೈತೆ, ಆ ಹುಡುಗ ನೋಡಿದವ್ರೆ FIR ಆಗೈತೆ. ಇನ್ನೊಂದು ಹೆಣ್ಮಗ್ಳಕ ಪ್ಯಾಂಟ್ ಪಿಕ್ಚರ್ ನಿಕ್ಕರ್ ಬಿಚ್ಚಿ ಮರ್ಮಾಂಗಳೆಲ್ಲ ತೋರ್ಸವ್ನಿ, ನಿಕ್ಕರ್ ಬಿಚ್ಚಿ ಮರ್ಮಾಂಗಳೆಲ್ಲ ತೋರಿಸಿ, ಅಪ್ಪ ನಾನು ನನಗೆ ನೀನು ಬೇಕು ಹಂಗೆ ಹಿಂಗೆ ಅಂತೆಲ್ಲ ಕೇಳವನಿ. ಇದಕ್ಕೆ ಸಂಬಂಧಪಟ್ಟಂಗೂ ಆ ಹುಡುಗಿ ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತಾವಳೆ. ಯಾಕಿಂತ ಆರೋಪಿಗಳು ನಿನ್ನ ಅರೆಸ್ಟ್ ಮಾಡ್ತಾ ಇಲ್ಲ? ಏನು ಇವ್ರಿಗೆ ಅವ್ರಿಗೆ ಬಂದಿರೋ ಅಂಥ ನಂಟೇನು ಅಲ್ವಾ? ಇವ್ರಿಗೆ ಅವ್ರಿಗೆ ಇರೋ ಅಂಥ ರಿಲೇಷನ್ಶಿಪ್ ಏನು ಅಧಿಕಾರಿಗಳಿಗೆ ಮತ್ತು ಈ ಸದಾನಂದ ಮತ್ತು ಈ ಯಾರು ಭೂಗಳ್ರಿ ಅಣ್ಣ, ಅವ್ರು ಭೂಗಳ್ರು ಅಂತ ಹೇಳ್ಬಿಟ್ಟು ಓವರ್ ಆಲ್ ಕರ್ನಾಟಕಕ್ಕೆ ಗೊತ್ತಾಣ ಇವಾಗ. ಅವ್ರು ಭೂಗಳ್ರು ಅಂತ ಹೇಳ್ಬಿಟ್ಟು ಅವ್ರಿಗೋಸ್ಕರ ಸಮಿತಿನೇ ರಚನೆ ಮಾಡಿಬಿಟ್ಟಿರ್ತಾರೆ ಸರ್ಕಾರದಿಂದ. ಆಯುಕ್ತರ ಒಂದು ಅಧೀನಾಲಯದಲ್ಲಿ ಸಮಿತಿನೇ ರಚನೆ ಮಾಡಿರ್ತಾರೆ. ಇಂಥ ಭೂಗಳ್ರಿಗೆ ಸಪೋರ್ಟ್ ಮಾಡೋಂಥದ್ದು ಏನೈತೆ ಪೊಲೀಸ್ ಅಧಿಕಾರಿಗಳಿಗೆ? ಇದಕ್ಕೆ ಸಂಬಂಧಪಟ್ಟಂಗೆ ಈಗ ಒಂದು ಆಫೀಸರ್ ಮೇಲೆ ನಾನು ಹೇಳಿಬಿಟ್ಟು ಒಂದು ಆಫೀಸರ್ನ ಇದು ಮಾಡೋದು ಬೇಡಣ. ನನಗೇನಂದರೆ ಈ ವಿಚಾರದಲ್ಲಿ ಎಲ್ಲ ಒಂದು ಕಡೆ ನಮ್ಮ ಪೊಲೀಸ್ ಇಲಾಖೆ ಮೂರು ಜನಕ್ಕೂ ಅನ್ಯಾಯ ಮಾಡಿರೋದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ವಾರ್ಷಿಕೋತ್ಸವ ಕಾರ್ಯಕ್ರಮ ಮುಗಿದ ತಕ್ಷಣ ಗೃಹ ಮಂತ್ರಿಗಳ ಕಚೇರಿಗೆ ಅಂಬೇಡ್ಕರ್ ಸೇವಾ ಸಮಿತಿಯಿಂದ ಮುತ್ತಿಗೆ ಹಾಕುವಂಥ ಒಂದು ಹೋರಾಟ ಮಾಡ್ತಾಯಿದ್ದೀವಿ ಸರ್. ಅದಕ್ಕೆ ಮೊದಲನೇದಾಗಿ ಆನೇಕಲ್ ಮಾಧ್ಯಮ ಮಿತ್ರರ ವಿಚಾರ ಮುಟ್ಟಿಸಿ, ಅದಾದಮೇಲೆ ಬೆಂಗಳೂರು ನಮ್ಮ ಕಬ್ಬನ್ ಪಾರ್ಕಲ್ಲಿ ಇನ್ನೊಂದು ಪತ್ರಿಕಾಗೋಷ್ಠಿ ಕರೆದು ಅಲ್ಲೊಂದು ಪ್ರೆಸ್ ಮೀಟ್ ಮಾಡಿ ಈ ಒಂದು ಹೋರಾಟನ ದೊಡ್ಡದಾಗಿ ಮಾಡಬೇಕು ಅಂತ. ಯಾಕಂದರೆ ಅನ್ಯಾಯ ಆಗೈತಲ್ಲ, ಈಗ ಮೂರು ಕುಟುಂಬಗಳಿಗೂ ಅನ್ಯಾಯ ಆಗೈತೆ. ನಾನು FIRಗಳು ಸಮೇತ ತೋರಿಸ್ಕೊಂಡು ಮಾತಾಡ್ತಾ ಇದ್ದೀನಿ. ಪೊಲೀಸರಿಂದನೇ ಅನ್ಯಾಯ ಆಗಿರೋದು. 25 ದಿನ ಒಂದು ಆರೋಪಿನ ಅರೆಸ್ಟ್ ಆಗೋದಕ್ಕೆ ಕೇಸಿರೋಂಥ ಆರೋಪಿನ 25 ದಿನ ಬಿಟ್ಟಿದ್ದಾರೆ ಅಂದರೆ ಏನು ಅರ್ಥ ಅದಕ್ಕೆ? ಇವನು ಡ್ಯಾನ್ಸ್ಗಳು ಆಡ್ಕೊಂಡು ನಿಕ್ಕರ್ ಬಿಟ್ಕೊಂಡು ಹೆಣ್ಮಕ್ಳಿಗೆಲ್ಲ ತೋರಿಸ್ಕೊಂಡು ಅವಮಾನಗಳು ಮಾಡಿ ಹೆಣ್ಮಕ್ಳನ್ನ ಸೆಕ್ಷುವಲ್ ಹರಾಸ್ಮೆಂಟ್ ಮಾಡೋಂಥ ವ್ಯಕ್ತಿನ ಇಲ್ಲಿ ತನಕ ಬಿಟ್ಟಿದ್ದಾರೆ ಅಂದರೆ ಏನರ್ಥ? ಉತ್ಸವಗಳು ಮಾಡ್ತಾ ಇರೋಂಥ ಟೈಮಲ್ಲೇ ಅಲ್ಲಿಗೆ ಅವ್ರನ್ನ ಕರೆಸ್ಬಿಟ್ಟು ಪಾಪ ಅವ್ರು ಕೂಲಿ ಮಾಡೋ ಹುಡುಗರು ನೋಡೈತೆ ಹೊಡಿತಾರಂದರೆ ಏನು ಇದಕ್ಕೆ ಅರ್ಥ? ಯಾಕೆ ಇವನ ಮೇಲೆ ಇನ್ನು ರೌಡಿ ಶೀಟ್ರ್ ಮಾಡಿಲ್ಲ? ಯಾಕೆ ಇವನ ಮೇಲೆ ಈಗ ಎಲ್ಲ ಮೀಡಿಯಾಗಳಲ್ಲಿ ನಮ್ಮ ಬ್ಲೂಮ್ ಟಿವಿಯಲ್ಲೇ ನಾನು ಮೊನ್ನೆ ಒಂದು ವಿಡಿಯೋ ಕಾಪಿ ಮಾಡ್ಕೊಂಡು ಡೌನ್ಲೋಡ್ ಮಾಡ್ಕೊಂಡು, ಸರ್ ಇದು ದೊಡ್ಡ ಫ್ರಾಡು ಲೇಔಟ್ ಸರ್, ನೋಡಿ ಸರ್ ಈ ಅಂಗಡಿ ಎಲ್ಲ ಈ ಹೋಟ್ಲೆಲ್ಲ ಎಲ್ಲ ಇದೆ ಸರ್, ಎಲ್ಲ CS ಐತೆ ಸರ್, ಎಲ್ಲ ಫ್ರಾಡೇ ಸರ್, ಅದು ಸರ್ ಇದು ಸರ್ ಅಂತ ಹೇಳ್ಬಿಟ್ಟು ಹೇಳಿರೋಂಥ ವ್ಯಕ್ತಿ ಅವ್ರ ಹತ್ರ ಕೋಟ್ಯಾಂತರ ರೂಪಾಯಿ ದುಡ್ಡು ತಗೊಂಡು ಚಾಮರಾಜನಗರ ವಲಯಗಳಲ್ಲಿ ಬೇಕಾದಷ್ಟು ಆಸ್ತಿಗಳು ಮಾಡಿ ಅವ್ರ ಜೊತೆ ಶಾಮೀಲಾಗಿರೋಂಥವ್ರ ಮೇಲೆ ಯಾಕೆ ರೌಡಿ ಶೀಟ್ರ್ ಮಾಡಿಲ್ಲ? ನಾವು ಶಾಮೀಲಾಗಿರೋಂಥ ಒಂದೇ ಒಂದು ಉದಾಹರಣೆ ಇದ್ದರೆ ತೋರಿಸ್ರಪ್ಪ. ಎಲ್ಲಾನ ಒಂದೇ ಒಂದು ಉದಾಹರಣೆ, ಸಂದೇಶಿಂತ ಕೇಸಲ್ಲಿ ಶಾಮೀಲಾಗೋನೆ, ಹೆಬ್ಬಗೋಡಿ ಕೇಸ್ಗೆ ನೀವೇ ಬಂದಿದ್ರಣ್ಣ ಎಲ್ಲ. ಅವತ್ತು ನಮ್ಮ ಮೇಲೆ ಎಷ್ಟು ಪ್ರೆಷರ್ ಬಂತು ಗೊತ್ತಾ? ಬಿಟ್ವಾ ನಾವು? ಕ್ಯಾನ್ಸಲ್ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಕ್ಯಾನ್ಸಲ್ ಮಾಡಿಸೋದು. ಇವಾಗ ಅದನ್ನ ಪರ್ಮನೆಂಟಾಗಿ ಕ್ಯಾನ್ಸಲ್ ಮಾಡ್ಸವ್ರಿ ಹೆಬ್ಗೋಡಿದು. ಅಲ್ಲಿ ಮೊನ್ನೆ ನೀವೆಲ್ಲ ಬಂದಿದ್ರಲ್ಲಣ್ಣ ಪ್ರೆಸ್ ಅವರು, ಈ ಒಂದು ಪಾಯಿಂಟ್ ಹಾಕ್ಕೊಳ್ರಿ. ಹೆಬ್ಬಗೋಡಿ ಕೇಸ್ ಏನಾಗೈತೆ, ಆ ಅಮ್ಮ ದುರಾಡ
ಕೇಸ್ ಒಂದು ಏನಂತ ಗೊತ್ತಾಗಿಲ್ಲ ಸರ್. ಹೆಬ್ಬಗೋಡಿ ಕೇಸ್ ಒಂದು ಯಾವ ರೀತಿ?
ಕೇಸ್.
ಬಾರ್ದ ಸರ್?
ಹೆಬ್ಬಗೋಡಿದು ಬಾರ್ ಲೈಸೆನ್ಸ್ ಕೇಸ್ ಏನಾಗೈತಂದರೆ, ಅಲ್ಲಿ ಹೆಲ್ತ್ ಇನ್ಸ್ಪೆಕ್ಟ್ರು ಏನು ಮಾಡ್ತಾರೆ ಅಂದರೆ ಬಾರ್ ಲೈಸೆನ್ಸ್ ಕೊಟ್ಬಿಡ್ತಾರೆ ಇಲ್ಲಿಗಲ್ಲಾಗಿ. ಮತ್ತು ನಾವೆಲ್ಲ ಹೋಗಿ ಏನು ಮಾಡ್ತೀವಿ, ಜಗಳ ಮಾಡಿ ಯಾರೂ ಒಪ್ಪಿಗೆ ಕೊಟ್ಟಿಲ್ಲ, ಯಾರೋ ಅಂಗಡಿಗಳವ್ರು ಯಾರೋ ಇದಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ಇದು ಮಾಡಿಲ್ಲ, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ನಾವು ಅದನ್ನ ಹೋಲ್ಡ್ ಮಾಡಿ ಸ್ಟಾಪ್ ಮಾಡಿಸ್ಬಿಡ್ತೀವಿ. ಅದನ್ನು ರದ್ದು ಮಾಡ್ತಾರೆ ಬಾರ್ ಲೈಸೆನ್ಸ್ನ. ಮತ್ತು ಈ ಹೆಲ್ತ್ ಇನ್ಸ್ಪೆಕ್ಟ್ರ್ ಏನಾಗಿದ್ದಾರೆ, ಅವ್ರ ಕಡೆ ಶಾಮೀಲಾಗಿ ಆ ಬಾರವ್ರ ಕಡೆ ಅಕ್ಕಪಕ್ಕದ ಅಂಗಡಿಗಳವ್ರ ಹತ್ರ ಖಾಲಿ ಪೇಪರಲ್ಲಿ ಸೈನ್ ಮಾಡಿಸ್ಕೊತಾರೆ. ನಿಮಗೆ ನಾನು ಈ ಸೊತ್ತು ಈ ಖಾತೆ ಮಾಡಿಸ್ಕೊಡ್ತೀನಿ ಅಂತ, ಈ ಸೊತ್ತು ಈ ಖಾತೆ ಮಾಡಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಖಾಲಿ ಪೇಪರ್ಗಳ ಮೇಲೆ ಸೈನ್ ಹಾಕ್ಸ್ಕೊಂಡು ಇವರೆಲ್ಲ ಬಾರು ಓಪನ್ ಮಾಡೋದಕ್ಕೆ ಸಮ್ಮತಿ ಒಪ್ಪಿಗೆ ಕೊಟ್ಟವ್ರೆ ಅಂತ ಹೇಳ್ಬಿಟ್ಟು ಅದನ್ನ ಇಟ್ಕೊಂಡು ಇನ್ನೊಂದು ಸರಿ ಪರ್ಮಿಷನ್ ಕೊಡೋದಕ್ಕೆ ಕೊಟ್ಬಿಡ್ತಾರೆ. ಇದು ದೊಡ್ಡ ಇಶ್ಯೂ ಈಗ ಹೆಬ್ಬಗೋಡಿಯಲ್ಲಿ. ಆ ಹೆಲ್ತ್ ಇನ್ಸ್ಪೆಕ್ಟರ್ನ ಅರೆಸ್ಟ್ ಮಾಡಬೇಕು ಅಂತ ಈ ಥರ ಎಲ್ಲ ನಡೀತೈತಿ. ಈಗ ನಾನು ಹೇಳೋದಣ್ಣ, ನಿಕ್ಕರ್ ಹಾಕ್ಕೊಂಡು ಹೆಣ್ಮಕ್ಳಿಗೆ ಅವಮಾನ ಮಾಡೋಂಥ ವ್ಯಕ್ತಿ. ಈಗ ಮೊನ್ನೆ ಯಾರೋ ಒಬ್ಬರು ಅದೇ ಫೇಸ್ಬುಕ್ಕಲ್ಲೆಲ್ಲ ಕಾಮೆಂಟ್ ಹಾಕಿದರು, ಸದಾನಂದ ಶ್ರೀರಾಮಚಂದ್ರನ್ ಅಂತವನು ಅಂತ. ಸದಾನಂದ ರಾಸಲೀಲೆ ಬೇಕಾದಷ್ಟು ಐತಿ, ನಾನು ಪರ್ಸ್ನಲ್ ವಿಚಾರಗಳಲ್ಲಿ ಆಟಾಡಲ್ಲ, ಈಗ ನನಗೆ ಅದರಲ್ಲಿ ಅವಶ್ಯಕತೆ ಇಲ್ಲ. ಆದರೆ ಒಂದು ಹೆಣ್ಣು ಮಗಳನ್ನ ಟಾರ್ಗೆಟ್ ಮಾಡಿ ಆ ಹೆಣ್ಣು ಮಗಳಿಗೆ ಪಬ್ಲಿಕ್ಕಲ್ಲಿ ನಿಕ್ಕರ್ ಬಿಚ್ಚಿ ತೋರಿಸ್ತಾನಂದರೆ ಇವನು ಶ್ರೀರಾಮಚಂದ್ರನ. ಈ ವ್ಯಕ್ತಿನ ಅರೆಸ್ಟ್ ಮಾಡಬೇಕು ಅಂತೇಳ್ಬಿಟ್ಟು ನಾವು ಈ ವಿಚಾರದಲ್ಲಿ ನಿರಂತರವಾಗಿ ಹೈಕೋರ್ಟಲ್ಲಿ ಸ್ಟೇ ಆಗೋದನ್ನು ಕೂಡ ವೇಕೆಂಟ್ ಮಾಡಿಸಿದ್ದೀವಿ, ಎಲ್ಲ ಮಾಡಿಸಿದ್ದೀವಿ. ಆದರೆ ಇಲ್ಲಿ ತನಕ ಆರೋಪಿ ಅರೆಸ್ಟ್ ಆಗಿಲ್ಲ. ಇದಕ್ಕೆ ಸಂಬಂಧಪಟ್ಟಂಗೆ ಗೃಹ ಮಂತ್ರಿ ಕಚೇರಿಗೆ ಅಂಬೇಡ್ಕರ್ ಸೇವಾ ಸಮಿತಿಯಿಂದ ಮುತ್ತಿಗೆ ಹಾಕ್ತಾಯಿದ್ದೀವಿ ಸರ್. ಈ ವಿಚಾರನ ನಮ್ಮ ಮಾಧ್ಯಮ ಮಿತ್ರರಿಗೆ ತಿಳಿಸ್ಬೇಕು ಅಂತೇಳ್ಬಿಟ್ಟು ಈ ಒಂದು ಪತ್ರಿಕಾಗೋಷ್ಠಿ ಕರೆದೆ. ಎಲ್ಲರೂ ಬಂದು ನಮ್ಮ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದ್ದಕ್ಕೆ, ಭಾಗಿಯಾಗಿದ್ದಕ್ಕೆ, ನಮ್ಮ ಒಂದು ಸುದ್ದಿಯನ್ನು ಎಲ್ಲ ಕಡೆ ಕರ್ನಾಟಕ ರಾಜ್ಯಾದ್ಯಂತ ತಲುಪಿಸ್ತಾ ಇದ್ದೀರಾ. ಎಲ್ಲರಿಗೂ ನನ್ನ ಧನ್ಯವಾದಗಳು ಸರ್. Thank you.
Sir, ಈಗ ಅದು SC ST ಸೆಲ್ಲಲ್ಲಿ ಇದೆಯಾ, DRL ಇದೆಯಾ ಸರ್ ಕೇಸ್ ಪ್ರಕರಣ?
ಯಾವುದು?
ಅಂದರೆ ಈಗ ಅಟ್ರಾಸಿಟಿ ಪ್ರಕರಣ ಈಗ ಅಲ್ಲಿ ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗುತ್ತೆ.
ಹಾಂ
ಅದಾದಮೇಲೆ DCREಗೆ ಇದಕ್ಕೂ ಸೆಲ್ಗೆ ಹೋಗುತ್ತೆ. ಅವರು ವಿಚಾರಣೆಯನ್ನು ಮಾಡಿ ಅಟ್ರಾಸಿಟಿದು ಉಳಿದಂತೆ ಅವ್ರ ಕ್ರಮ ಕೈಗೊಳ್ತಾರೆ.
ಹಾಂ ಹಾಂ
ಈಗ ಸಂಬಂಧಪಟ್ಟ ಸ್ಟೇಷನಲ್ಲಿ ಇದೆಯಾ, ಈಗ ಅಲ್ಲಿದೆಯಾ ಕೇಸು ಅಂತ ಹೇಳಿ.
ಅಲ್ಲಿಂದ ಇಲ್ಲಿಗೆ ರೆಫರ್ ಆಗಿದೆ ಅಲ್ಲಿ.
ಸರ್, ಈಗ
ರೇ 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 ರೀ ಅಟ್ರಾಸಿಟಿ ಪ್ರಕರಣ ದಾಖಲಾಗಿರೋಂಥ 24 ಗಂಟೆಯಲ್ಲಿ ಯಾವನೇ ಆರೋಪಿ ಆಗಲಿ ಅರೆಸ್ಟ್ ಮಾಡಬೇಕು. This is legal procedures. ಅದಾದಮೇಲೆ ಫಸ್ಟು ಲೋಕಲ್ ಪೊಲೀಸ್ ಸ್ಟೇಷನಲ್ಲಿ FIR ಆಗ್ತೈತೆ. FIR ಆದಮೇಲೆ DYSP ಬಂದು ತನಿಖೆ ನಡೆಸ್ತಾರೆ. ತನಿಖೆ ನಡೆಸಿದಾದಮೇಲೆ ಪೂರ್ತಿ ಫೈಲ್ನೆತ್ತಿ ನಮ್ಮ SC ST ಸೆಲ್ಗೆ, ಶಾಂತಿನಗರ SC ST ಸೆಲ್ಗೆ ಕಳಿಸ್ತಾರೆ. ಇವೆಲ್ಲ ಪ್ರೊಸೆಸ್ ಎಲ್ಲ ಮಾಡ್ಕೊತವ್ರು. ನಾನು ಹೇಳ್ತಾ ಇದ್ದೀನಿ, ಈ ಪ್ರೊಸೆಸ್ ಎಲ್ಲ ಅದ್ರ ಪಾಡ್ಗೆ ಅದು ನಡೀತಾ ಇದೆ, ಅದರಲ್ಲಿ ಏನು ನಮ್ಮದೇನು ಅಭ್ಯಂತರ ಇಲ್ಲ. ಬಟ್ ಆರೋಪಿಗಳನ್ನ ಯಾಕೆ ಅರೆಸ್ಟ್ ಮಾಡ್ತಾ ಇಲ್ಲ? ಅರೆಸ್ಟ್ ಮಾಡಬೇಕಾಗಿರೋಂಥ ಜವಾಬ್ದಾರಿ ತೊಗೊಬೇಕಲ್ಲ DSP ಸಾಹೇಬ್ರು ಅಥವಾ ಸರ್ಕಲ್ ಇನ್ಸ್ಪೆಕ್ಟ್ರು ಅಥವಾ SC ST ಸೆಲ್ಲವರು ತೊಗೊಬೇಕಾಗಿತ್ತಲ್ಲ, ಯಾಕೆ ತೊಗೊಂಡಿಲ್ಲ?
ಇಲ್ಲಿ ಯಾರು ಲೋಪ ಕಾಣಿಸ್ತಾ ಇದೆ?
ಹಾಂ
ಯಾರು ಲೋಪ, DYSPದ ಅಥವಾ SC ST ಸೆಲ್ದ ಇನ್ಸ್ಪೆಕ್ಟರ್?
ಅಣ್ಣ, ಈಗ ಅದನ್ನ ಈಗ ಮೂವಾರು ಕೇಸಲ್ಲಿ ಇನ್ವಾಲ್ವ್ ಆಗ್ತಾರಣ್ಣ. ಈಗ ನಾವು ಈ ಅಮ್ಮ ಕಾಂತರಾಜ್ ಕೇಸಲ್ಲಿ ನೇರವಾಗಿ ಸರ್ಕಲ್ ಇನ್ಸ್ಪೆಕ್ಟರ್ ಮೇಲೆ ಆರೋಪ ಮಾಡಿದ್ವಿ. ಆದರೆ ಈ ಕೇಸಲ್ಲಿ ಹಂಗೆ ಮಾಡೋಕ್ಕಾಗಲ್ಲ. ಯಾಕಂದರೆ ಇದರಲ್ಲಿ DYSP ಮತ್ತು ಸರ್ಕಲ್ ಇನ್ಸ್ಪೆಕ್ಟ್ರು ಮತ್ತು SC ST cell ಅವರು ಎಲ್ಲರೂ ಇದ್ದಾರೆ. ಯಾರು ಬೇಕಾದರೂ ಅರೆಸ್ಟ್ ಮಾಡ್ಬೋದು. ಯಾರ ಮೇಲೆ ಹೇಳೋಣ, ಯಾರ ಮೇಲೆ ಹೇಳೋಣ? ಅದಕ್ಕೆ ಯಾಕೆ ಸುಮ್ಮನೆ ಗೃಹ ಮಂತ್ರಿಗಳು ಹೋಮ್ ಮಿನಿಸ್ಟರ್ ಆಫೀಸ್ಗೆ ನಾವು ಮುತ್ತಿಗೆ ಹಾಕಿದ್ರೆ ಮುಗೀತಲ್ಲ, ಹೋರಾಟ ಮಾಡೋಣ. ಅಲ್ಲಿ ಹೋಮ್ ಮಿನಿಸ್ಟ್ರೇ ನಮ್ಗೆ ಆನ್ಸರ್ ಕೊಡಲಿ, ಹೋಮ್ ಮಿನಿಸ್ಟ್ರೇ ಆನ್ಸರ್ ಕೊಡಲಿ. 3 FIRಗೆ ಏನಪ್ಪ ಜವಾಬ್ದಾರಿ ನಿಮ್ಮದು? 25 ದಿನ ಆರೋಪಿಗಳು ಆಚೆ ಇದ್ದಾಗ ಯಾಕೆ ಅರೆಸ್ಟ್ ಮಾಡಿಲ್ಲ? ವೈ? ನಮ್ಮ ಮೇಲೆ ಕೇಸ್ ಆಗಿದ್ದು ಹೆಂಗಂದ್ರೆ, ಅರೆಸ್ಟ್ ಮಾಡಿ ಕರ್ಕೊಂಡೋಗಿ FIR ಮಾಡಿದ್ದು ನಮ್ಮನ್ನು. ಅರೆಸ್ಟ್ ಮಾಡಿ ಕರ್ಕೊಂಡೋಗಿ FIR ಮಾಡಿದ್ದು ನಮ್ಮನ್ನು. 4 ಗಂಟೆಯಲ್ಲಿ ಅರೆಸ್ಟ್ ಮಾಡಿ 8:30ಕ್ಕೆ FIR ಮಾಡಿದ್ದು. ಹಾಂ, ಏನಣ್ಣ, ಈಗ ನಾನೊಂದು ಹೋರಾಟಗಾರ ಬಿಡಿ, ನಾನು ಮೀಡಿಯೇಟ್ರ್ ಅಲ್ಲ, ಆಮೇಲೆ ಶಾಮೀಲಾಗವನಲ್ಲ. ಕರೆಕ್ಟಾಗಿರೋ ಅಂಥ ಹೋರಾಟಗಾರನ ಮೇಲೆ FIRಗಳಾಗ್ತೈತೆ, ಕೇಸುಗಳಾಗ್ತೈತೆ, ಕಂಪ್ಲೇಂಟ್ಗಳಾಗ್ತೈತೆ, ಅವೆಲ್ಲ ಮಾಮೂಲಿ, ಅವೆಲ್ಲ ಮಾಮೂಲಿ. ಅಂದರೆ ನಿಜವಾದ ಹೋರಾಟಗಾರ ಆಗಿರೋದಕ್ಕೆ ಕೇಸುಗಳಾಗ್ತೈತಿ. ನಕಲಿ ಹೋರಾಟಗಾರ ಆಗಿದ್ದರೆ ಇವಾಗ ಸದಾನಂದ ಮೇಲೆ ಯಾವ್ದನ್ನ ಐತನಪ್ಪ, ಇದೇ ಫಸ್ಟ್ FIR. ಬೇರೆ ಯಾವ್ದನ್ನ ಐತನ ಅಣ್ಣ?
ಯಾವುದೂ ಇಲ್ಲಣ್ಣ.
ಅಲ್ಲ, ಯಾರು ಆ ಹುಡುಗಿ ಯಾರು ನನಗೆ ಇದು ಮಾಡಿ ತೊಂದರೆ ಕೊಟ್ಲು ಅಂತ ಹೇಳ್ಬಿಟ್ಟು ಮದುವೆ ಆದ್ಲಲ್ಲ, ಎರಡನೇ ಮದುವೆ, ಅದೇನು ಕೇಸ್ ಏನಾಗಿಲ್ಲಲ್ಲ?
ಮದುವೆ ಮಗಳು ಇನ್ನೇನು ಅದೆಲ್ಲ ಏನು ಇದು ಆಗಿಲ್ಲ ಅದು.
ಹಾಂ, ರೈಟ್. ಹಾಂ, ಇದಣ್ಣ ವಿಚಾರ.
ಸರ್, ಹೆಬ್ಬಗೋಡಿ ಬಾರ್ಗೆ ಸಂಬಂಧಪಟ್ಟಂಗೆ ಬರೀ ನಗರಸಭೆಯಲ್ಲಿ ಮಾತ್ರ ನೀವು ಲೈಸೆನ್ಸ್ ರದ್ದು ಮಾಡಿದ್ದೀರ, ಅಬಕಾರಿ ಇಲಾಖೆಯಿಂದ ಲೈಸೆನ್ಸ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ಹಾಂ,
ಅದ್ರ ಬಗ್ಗೆ ಏನಾದರೂ ಮಾಹಿತಿ ಗೊತ್ತಾ ಸರ್ ನಿಮಗೆ?
ಅಬಕಾರಿದಾದ್ರೂ ಮಾನ್ಯ ಅಬಕಾರಿ ಸಚಿವರ ಹತ್ರನೇ ಕೂತ್ಕೊಂಡು ಮಾತಾಡಿ ಆ ಲೈಸೆನ್ಸನ್ನು ರದ್ದು ಮಾಡಿ ಯಾರು ಲೈಸೆನ್ಸ್ಗೆ ಅಪ್ಲೈ ಮಾಡಿದಾರೋ ಇವ್ರ ಮೇಲೆ ಕೇಸ್ ಮಾಡಿಸ್ತೀವಿ. ಗೊತ್ತದ ವಿಚಾರ. ಬಟ್ DC ಅವ್ರಿಗೆ ಅರ್ಜಿ ಕೊಟ್ಬಿಟ್ಟಿದ್ದೀವಿ ಈಗಾಗಲೇ, ಅಬಕಾರಿ DCಗೆ ಅದನ್ನ ವಜಾ ಮಾಡಿರಿ ಅಂತ. ಬಟ್ ನಮಗೆ ಇವಾಗ ಇಲ್ಲಿ ಬೇಕಾಗಿರೋಂಥ ವಿಚಾರ, ಸದಾನಂದ ಅರೆಸ್ಟಾಗಿ ಜೈಲಿಗೆ ಹೋಗ್ಬೇಕು. ತೇಜವಂತಿ ಆಯಿತು, ತೇಜವಂತಿ ಹಿನ್ನೆಲೆ ನಮ್ಗೆ ಬೇಡಪ್ಪ. ಸೌನ್ಯ ಹಿನ್ನೆಲೆ ತಿಳ್ಕೊಂಡಿದ್ದೀರ ಯಾರನ್ನ? ಅಲ್ಲಿ ಮ್ಯಾನೇಜರ್ ಗೊತ್ತಾ ಯಾರಂತ? ನಿರ್ಮಾಣ ಶೆಲ್ಟರ್ಸ್ ಮ್ಯಾನೇಜರು. ಇದರಲ್ಲಿ A2ನಾ A3 ಅದು ಕೊಡಪ್ಪ FIR.
A4. A3.
Soumya ಇರೋ FIR ಕೊಡು. ಹ್ಞೂ, ಸಿ
A3 Sushma ಹ್ಞೂ.
Sania A3. ಯಾರೋಪಿ ಗೊತ್ತಾ ನಿಮಗೆ? ಸಾನಿಯಾ ಅಂತ. ಇವಳು ಫ್ರೆಂಡು ಭಾಗ್ಯ ಅಂತ ಹೇಳ್ಬಿಟ್ಟಿರ್ತಾಳೆ, ಇವಳು ಫ್ರೆಂಡು. ಅವ್ರು ನನ್ನ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ರು ಗೊತ್ತಾ? ಕೊಲೆ ಪ್ರಯತ್ನನೇ ಪಟ್ಟಿದ್ರು ಇವರು. ಒಂದು. ಎರಡನೇ ವಿಚಾರ ಏನಂದರೆ, ಇದಕ್ಕೆ ಮೊದಲು ಇವರು ಕಾರ್ಯ ಏನಂದರೆ ಬಾರಲ್ಲಿ ಡ್ಯಾನ್ಸ್ ಆಡೋದು. ಅವತ್ತು ನಾನು ಗಮನಿಸ್ತಾ ಇದ್ದೆ, ನಮ್ಮ ಬ್ಲೂಮ್ TV ಅವರು ಅಣ್ಣ ಎಲ್ಲಣ್ಣ ಹಾಕಿದ್ರು ಬಾರಲ್ಲಿ, ಪಬ್ಬಲ್ಲಿ, ಸರಿ ಪಬ್ಬಲ್ಲಿ ಡ್ಯಾನ್ಸರ್ ಎಲ್ಲಣ್ಣ, ಎಲ್ಲಿ ಡ್ಯಾನ್ಸ್, ಪಬ್ಬಲ್ಲಿ ತಾನೇ?
ಪಬ್ಬಲ್ಲಿ.
ಹಾಂ, ಪಬ್ಬಲ್ಲಿ ಡ್ಯಾನ್ಸರ್ ಅಂತ. ಡ್ಯಾನ್ಸರ್ ಅಂದರೆ ಅಲ್ಲಿ ಈ ವರ್ಕ್ ಅದು ಇದು ಮ್ಯಾನೇಜ್ಮೆಂಟು ಇಂತೆಲ್ಲ ಮಾಡೋದು ಈ ಸಾನ್ಯ. ಪಬ್ಬಲ್ಲಿರೋರ್ನ ಕರ್ಕೊಂಬಂದು ನಿರ್ಮಾಣ ಶೆಲ್ಟರ್ಸಲ್ಲಿ ಬಿಟ್ಟವರಪ್ಪ.
ನಿರ್ಮಾಣ ಶೆಲ್ಟರ್ಸ್ಗೆ ಒಂದು ಒಳ್ಳೆಯ ಹೆಸರೈತಿ ಎಲ್ಲಿ ರಾಜ್ಯಾದ್ಯಂತ. ಅಂದರೆ ಆ ಲೇಔಟು ಸು ಸು ಶಿ ಸ ಅಂದರೆ ಏನೋ ಕ್ಲೀನಾಗೈತೆ ಅಂತ ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ಒಳ್ಳೆಯ ಹೆಸರೈತಿ. ಇಂಥವ್ರನ್ನ ಕರ್ಕೊಂಡು ಬಂದುಬಿಡೋದಾ? ಆಯ್ತಣ್ಣ, ಇವಾಗ ನೀವು, ನಾವೊಂದು ಪತ್ರಕರ್ತರು, ನಾವೊಂದು ಜವಾಬ್ದಾರಿ ಸ್ಥಾನ, ನೀವೊಂದು ಜವಾಬ್ದಾರಿ ಸ್ಥಾನ. ಗಣೇಶನ ಉತ್ಸವ ಮಾಡೋವಾಗ ನಿಕ್ಕರ್ಗಳು ಹಾಕ್ಕೊಂಡು ಡ್ಯಾನ್ಸ್ ಆಡ್ತಾರಾ? ಬಾರ ಅದು ಪಬ್ಬ ಏನದು? ಡ್ಯಾನ್ಸ್ಗಳು ಆಡ್ಕೊಂಡು ಹೆಣ್ಮಕ್ಳನ್ನ ಸೆಕ್ಷುವಲ್ ಹರಾಸ್ಮೆಂಟ್ ಮಾಡೋದಾ? ಈ ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ರೆ ಆಚೆ ಇಟ್ಕೊಂಡಿರೋದು. ನಾವು ಕೈ ಕಟ್ಕೊಂಡು ನಾವು ಹೋರಾಟಗಾರರಲ್ಲಪ್ಪ ಬೇರೆಯವರು ಅಂತ ಹೇಳ್ಬಿಟ್ಟು ಕೈಗಳು ಕಟ್ಕೊಂಡು ಕುತ್ಕೊಂಡಿರ್ಬೇಕು ಅಲ್ವಾ? ಇದಕ್ಕೆ ಸಂಬಂಧಪಟ್ಟಂಗೆ ಗೃಹಮಂತ್ರಿ ಕಚೇರಿ ಎದುರು ಬೃಹತ್ ಹೋರಾಟ ನಡೆಯುತ್ತೆ sir. Thank you so much.
ಅಂದರೆ ಇವರಿಗೆ ಅಟ್ರಾಸಿಟಿ ಇದರಲ್ಲೇ ಇವ್ರು ಗೊಂದಲ ಅಂತ ಅಂದರೆ ಯಾರು ಇವಾಗ ಪೊಲೀಸ್ನವರಾಗಲಿ, ಇವಾಗ ಇಲಾಖೆ ಆಗಲಿ, ಬೇರೆ ಸಬ್ ಮಾಡಿದ್ದಾರೆ, ಮಾಡಿದ್ದಾರೆ, ಅವ್ರಿಗೆ ಗೊಂದಲ, ಯಾರು ಹ್ಯಾಂಡಲ್ ಮಾಡಬೇಕು ಅನ್ನೋದು ಅವ್ರಿಗೆ ಗೊಂದಲ ಇದೆಯಾ ಹಿಂಗೆ ಹೆಂಗೆ?
ಹಾಂ ಹಾಂ ಈಗ ಯಾರಾದರೂ ಮಾಡ್ಕೊಳ್ಳಿ ಅಣ್ಣ, ನಮಗೆ ಅಟ್ರಾಸಿಟಿ ಕೇಸ್ ಆಗಿರೋ 24 ಅವರ್ಸಲ್ಲಿ ಆರೋಪಿ ಅರೆಸ್ಟ್ ಆಗಬೇಕು. ಯಾಕೆ ಮಾಡಿಲ್ಲ? ನಾನು ಪೂರ್ತಿ ಡಿಪಾರ್ಟ್ಮೆಂಟ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮಾನ್ಯ ಹೋಮ್ ಮಿನಿಸ್ಟರ್ ಕಚೇರಿ ಎದುರು ಹೋರಾಟ ಮಾಡ್ತಾಯಿದ್ದೀನಿ. ಯಾಕಂದರೆ ಇಲ್ಲಿ ನೀವು ನೋಡ್ತಾ ಇದ್ದೀರಪ್ಪ, ಗಮನಿಸ್ತಾ ಇದ್ದೀರಪ್ಪ, ಆನೇಕಲ್ ತಾಲೂಕಲ್ಲಿ ಯಾವ್ಯಾವ ಥರ ಆಗ್ತೈತೆ ಡೆವಲಪ್ಮೆಂಟ್ಸು ಡಿಪಾರ್ಟ್ಮೆಂಟಲ್ಲಿ ಅಂತ ಹೇಳ್ಬಿಟ್ಟು ಎಲ್ಲರೂ ಗಮನಿಸ್ತಾ ಇದ್ದೀರಾ. ಈಗ ನಾನು ಹೇಳೋಂಥದ್ದೇನೆಂದರೆ, ಆನೇಕಲ್ ಶಿವಣ್ಣವರು ಯಾರು MLA, ನಮ್ಮ ಆನೇಕಲ್ ಶಿವಣ್ಣವರು, ಅವರು ಒಂದೇ ಒಂದು ಚೂರೇನಾನ ಈ ಕಡೆ ಏನಾನ ಪ್ರಾಬ್ಲಮ್ ಮಾಡ್ಕೊಂಡಿದ್ದಿದ್ರೆ ಎಲೆಕ್ಷನ್ ಗೆಲ್ಲೋದಕ್ಕೆ ಆಗ್ತಾಯಿದ್ದಿಲ್ಲ. ತುಂಬ ಸ್ಟ್ರಿಕ್ಟಾಗಿರೋಂಥ ತುಂಬ ಒಳ್ಳೆ ರಾಜಕಾರಣಿ. ಇವತ್ತು ನಾವು ಯಾರಾದರೂ ನೋಡ್ತೀವಂದರೆ ಆನೇಕಲ್ ಭಾಗದಲ್ಲಿ, ಅಣ್ಣ ನಮಸ್ತೆ ಅಣ್ಣ, ಅಣ್ಣ ಒಂದೇ ಒಂದು ನಿಮಿಷ, ಆನೇಕಲ್ ಭಾಗದಲ್ಲಿ ನಾವು ಯಾರಾದರೂ ಅಥವಾ ಬೆಂಗಳೂರು ಗ್ರಾಮಾಂತರ ಭಾಗದಲ್ಲಿ ನಾವು ಯಾರಾದರೂ ಒಂದು ಒಳ್ಳೆ ಸಜ್ಜನಿಕ ಆಗಿರೋಂತಹ ಒಂದು ಜನಪ್ರತಿನಿಧಿ ನೋಡ್ತೀವಂದರೆ ನಮ್ಮ ಆನೇಕಲ್ ಶಿವಣ್ಣವರು. ಅವರು ಆನೇಕಲ್ ಶಿವಣ್ಣವ್ರಿಗೆ ನನಗೆ ಇದು ಮಾಡಿದ್ರು ಅದು ಮಾಡಿದ್ರು ಅಂತೇಳ್ಬಿಟ್ಟು ಈ ಗೋಲ್ಡ್ ಕೇಸಲ್ಲಿ ಸಿಕ್ಕಾಕೊಂಡಿರೋಂಥ ಸರ್ಕಲ್ ಇನ್ಸ್ಪೆಕ್ಟರ್ ಆರೋಪ ಮಾಡ್ತಾರಂತ. ನೋಡಿ ಯಾವ ಮಟ್ಟಕ್ಕೆ ಹೋಗಿದೆ ಅಂತ ಅಲ್ವಾ ಅಣ್ಣ. ಬೇರೆ ಬೇರೆ ಎಲ್ಲ ಆಫೀಸರ್ಗಳದ್ದು ಬೇಕಾದಷ್ಟು ಐತಣ್ಣ, ಇಲ್ಲೇ ನಮಗೆ ಅದರಲ್ಲಿ ಅವಶ್ಯಕತೆ ಇಲ್ಲ. ನನಗೆ ಇವ್ರನ್ನ ಅರೆಸ್ಟ್ ಮಾಡಬೇಕು, ಆರೋಪಿಗಳೇನಿದ್ದಾರೆ ಇವ್ರನ್ನ ಅರೆಸ್ಟ್ ಮಾಡಬೇಕು. ಆಮೇಲೆ ಎರಡು ಕೇಸಲ್ಲಿ ಇವರು ಸ್ಟೇ ವೇಕೆಂಟ್ಗೆ ಹೋಗಿದ್ದಾರೆ ಹೊರತು, ಸೆಕೆಂಡ್ ರೆಸ್ಪಾಂಡೆಂಟ್ ಸ್ಟೇ ವೇಕೆಂಟ್ಗೆ ಹೋಗಿದ್ದಾರೆ ಹೊರತು ಪೊಲೀಸ್ನವ್ರು ಹೋಗಿಲ್ಲ. ಯಾಕೆ ಹೋಗಿಲ್ಲ? ನಿನಗೆ ಅವ್ರಿಗೆ ಇನ್ನರ್ ಕಮ್ಯುನಿಕೇಷನ್ ಇಲ್ಲ ಅಂದರೆ ಏನಕ್ಕೆ ಹೋಗಿಲ್ಲ ಅಲ್ವಾ? ಒಳಗೆ ಕಮ್ಯುನಿಕೇಷನ್ಸ್ ಐತಲ್ಲಪ್ಪ ನಿಮ್ಗೆ, ಇರೋದಕ್ಕೆ ತಾನೇ ಹೋಗಿಲ್ಲ ನೀವು. ಸ್ಟೇಗೆ ಹೋಗ್ಬೇಕಾಗಿತ್ತಲ್ಲ. ಈಗ ಧನಲಕ್ಷ್ಮಿ ಅವ್ರ ಕೇಸಲ್ಲಿ SC ST ಸೆಲ್ಲಲ್ಲೇ ಅವ್ರು ಸ್ಟೇಗೆ ವೇಕೆಂಟ್ಗೆ ಹಾಕ್ತಾಯಿದ್ದಾರೆ, ಅದನ್ನು ನಾವೇ ಹಾಕಿದ್ದೀರಿ ರೆಸ್ಪಾಂಡೆಂಟು ಅಂತ. ಮತ್ತು ಕಾಂತರಾಜ್ ಕೇಸಲ್ಲಿ ಕೂಡ ನಾವೇ ಹೈಕೋರ್ಟಲ್ಲಿ ವಕಾಲತ್ತು ಹಾಕಿದ್ದೀವಿ ಸ್ಟೇ ವೇಕೆಂಟ್ಗೆ. ಪೊಲೀಸ್ ಇಲಾಖೆ ಯಾಕೆ ಹೋಗ್ತಾ ಇಲ್ಲ? ವೈ?
ಇದೇ ಅಣ್ಣ ಪ್ರಶ್ನೆ ನಮ್ಮದು. ಈಗ ನಾವು ಹೇಳೋಂಥದ್ದೇನೆಂದರೆ ನ್ಯಾಯಯುತವಾದಂಥ ಹೋರಾಟ ಮಾಡ್ತಾಯಿದ್ದೀವಿ, ಆರೋಪಿಗಳನ್ನ ಅರೆಸ್ಟ್ ಮಾಡಬೇಕು. ಆಮೇಲೆ ಎರಡನೇ ವಿಚಾರ, ಈ ತಿಂಗಳು 25ನೇ ತಾರೀಕೊಳಗೆ 12 ಸೈಟು ಡೆಮಾಲೇಷನ್ಗೆ ಆದೇಶ ಮಾಡ್ತಾಯಿದ್ದಾರೆ. ಯಾಕಂದರೆ ಈಗಾಗಲೇ ಆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಾವು ಓಪನ್ ಚಾಲೆಂಜ್ ಮಾಡಿದ್ದೀವಿ, ಡೆಮಾಲೇಷನ್ ಮಾಡಿಸ್ಬಿಟ್ಟು ಆ ಕಡೆ ಹೋದು. ಈ ವಿಚಾರದಲ್ಲಿ ನಾವು ಗೆಲ್ತೀವಂದರೆ ಅದು ಡೆಮಾಲೇಷನ್ ಆದಮೇಲೆ, ಆರೋಪಿಗಳು ಅರೆಸ್ಟ್ ಆದಮೇಲೆ. ಎಲ್ಲ ಕೇಸ್ ನಮ್ದು ಏನೇನೈತೆ, ನಾವೇನೇನೋ ಮಾಧ್ಯಮ ಮಿತ್ರರ ಮುಖಾಂತರ ಬಂದು ನಾವು ಮಾತು ಕೊಟ್ಟಿದ್ದೀವಿ, ಅದನ್ನ ಉಳಿಸ್ಕೊಂಡೇ ಹೋಗ್ತೀವಿ. ಇದು CA site, ಇದನ್ನ ಡೆಮಾಲೇಷನ್ ಮಾಡಿಸೋ ತನಕ ನಾನು ಬಿಡಲ್ಲ, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಅವ್ರ ಹತ್ರ ಹೋಗಿ ಶಾಮೀಲಾಗುವಂಥ ವ್ಯಕ್ತಿ ನಾನಲ್ಲ. ಶಾಮೀಲಾಗಿ ಇವಾಗ ಅವನೇ ಮ್ಯಾನೇಜರ್ ಅಂತಪ್ಪ, ಎಲ್ಲಿಗೆ ಅವನೇ ಪ್ರೆಸ್ ಮೀಟ್ ಮಾಡೋದು ಅವನೇ ಅಂತಪ್ಪ, ಪ್ರೆಸ್ ಮೀಟ್ ಮಾಡೋದು ಅವನೇ ಅಂತೆ.
ಹೌದಾ ಹೌದಣ್ಣ.
ತಿರ್ಗಿ ಅದೇನದು ಅದು ಏನೇನೋ ಪ್ರೋಗ್ರಾಮ್ಗಳು ಅದು ಇದು ಏನೇನೋ ಇದ್ದರೆ ಏನು ನಡೆದ್ರು ಇವನೇನಂತೆ.
ನಿಸರ್ಗ ಒಳಗೆ ಏನೇ ಪ್ರೋಗ್ರಾಮ್ ಇದೆ ಎಲ್ಲ ಆತನೇ ಮಾಡೋದು. ಮೆಂಬರ್ ಬೇರೆ, ಕಲ್ಬಾಳ ಪಂಚಾಯತಿ ಮೆಂಬರು.
ಅಲ್ಲಿಗೆ ಬ್ಲೂಮ್ ಸುದ್ದಿ TV ಅವ್ರನ್ನ ಕರ್ಕೊಂಡೋಗಿ, ನಮ್ಮ ಬ್ಲೂಮ್ ಸುದ್ದಿ TV ಅವ್ರನ್ನ ಕರ್ಕೊಂಡೋಗಿ ಅಲ್ಲಿ ಸುದ್ದಿ ಮಾಡಿಸ್ಬಿಟ್ಟು ನಿಮಗೆ ಮಾಡಿದ್ದೇನು ಮೋಸ ತಾನೇ? ಈಗ ನನಗೆ ಅಪ್ಪ ಹೆಬ್ಬಗೋಡಿ ಬಾರ್ ವಿಚಾರದಲ್ಲಿ ನೀನು ಹೋದೆ, ತಿರ್ಗಾ ಹೆಬ್ಬಗೋಡಿ ಬಾರ್ವಿ ಫೇವರಾಗಿ ನೀನು ಯಾಕಪ್ಪ ಮಾಡಿದೆ ಅಂತ ಹೇಳ್ಬಿಟ್ಟು ನಾನು ಫೇವರಾಗಿ ಹೋಗಿ ನೀವು ನಮ್ಮ ಕೇಳೋ ಅಂಥ ರೈಟ್ಸ್ ನಿಮ್ಗೆ ಐತಿ, ಕರೆಕ್ಟನಾ? ಮಾಧ್ಯಮ ಮಿತ್ರರಿಗೆ ಐತೆ. ಈಗ ಈ ವ್ಯಕ್ತಿ ಅವ್ರಿಗೆ ಆಪೋಸಿಟ್ ಮಾಡಿಬಿಟ್ಟು ಇವಾಗ ಫೇವರಾಗಿ ಕೂಡ ನಿಮ್ಮನ್ನೇ ಪ್ರೆಸ್ ಅವ್ರನ್ನ ಕರೀತಾ ಇದ್ದಾರೆ. ಯಾರಿಗೆ? ಅವ್ರ ಫೇವರಾಗಿ. ನನಗೆ ಬಂದಿರೋಂಥ ವಿಪರ್ಯಾಸ ಏನಂದರೆ, ನೀವು ಯಾರು ಕ್ವಶನ್ ಕೇಳ್ತಾ ಇಲ್ಲ. ಎಲ್ಲಿ ಅದು ಇದು ಯಾವುದದು ಇದು ಗಣೇಶ ಉತ್ಸವ ಇದು ಮಾಡಿದಾಗ ಡ್ಯಾನ್ಸ್ ಮಾಡಿದಾಗ ಒಬ್ಬರು ಕ್ವಶನ್ ಕೇಳಿಲ್ಲ. ಅದಕ್ಕೆ ಮೊದಲು ಕೇಳಿದ್ರೆ ಕ್ವಶನು ಇವ್ರಿಗೆ ಆನ್ಸರ್ ಮಾಡೋದಕ್ಕೆ ಬಾಯಿಗಳಿಲ್ಲ.
ಹೌದು ಹೌದಾ ಹೌದಣ್ಣ,
ಕರೆಕ್ಟಾ? ಮಾತಾಡ್ತಾ ಇಲ್ಲ. ನೀವು ಮಾಡೋ ಕ್ವಶನ್ಗಳಿಗೆ ಫಸ್ಟ್ ಟೈಮ್ ಪ್ರೆಸ್ ಮೀಟ್ ಮಾಡಿದಾಗ ನೀವು ಮಾಡೋ ಕ್ವಶನ್ಗಳಿಗೆ ಆನ್ಸರೇ ಇಲ್ಲ. ಈಗ ನಾನು ಹೇಳ್ತಾ ಇರೋಂಥದ್ದೇನೆಂದರೆ, ಆರೋಪಿ ನಾವು ಲೊಕೇಶನ್ ಸಮೇತ ಕೊಡ್ತೀವಿ, ಯಾಕೆ ಅರೆಸ್ಟ್ ಮಾಡ್ತಾ ಇಲ್ಲ?
ಕೊಡ್ತೀರಾ.
ಅರೆಸ್ಟ್ ಮಾಡಿ ಪೊಲೀಸ್ ಸ್ಟೇಷನ್ ಕರ್ಸ್ಕೊಂಡಿರೋ ಅಂಥ ವ್ಯಕ್ತಿನ ಯಾಕೆ ಬಿಟ್ಟು ಕಳಿಸಿದ್ರಿ? ಅಲ್ಲಿ ನಡೆದಿರೋ ಅಂಥ ಹಿನ್ನೆಲೆ ಏನು? ಇದೆಲ್ಲ ದೊಡ್ಡ ಹಗರಣ ಅಲ್ಲಣ್ಣ. ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ವಾರ್ಷಿಕೋತ್ಸವ 25ನೇ ತಾರೀಕು ವಾರ್ಷಿಕೋತ್ಸವ ಐತೆ. ವಾರ್ಷಿಕೋತ್ಸವ ಮುಗಿದ ತಕ್ಷಣ ಮೊದಲನೇ ಕಾರ್ಯಕ್ರಮ ನಾವು ಮಾಡ್ತೀವಿ ಸರ್. Thank you, ನಮಸ್ತೆ.